Hi hello friends, welcome back to our channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವು ಚೆನ್ನಾಗಿದ್ದೀರಾ, ಚೆನ್ನಾಗಿರಬೇಕು ಅಂತ ಭಾವಿಸ್ತಾ ಬನ್ನಿ ಫ್ರೆಂಡ್ಸ್, ನಾನು ಇವತ್ತು ಒಂದು ಹೊಸ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬಂದಿದ್ದೀನಿ. ಅದು ಏನು ಹೇಗೆ ಅಂತ ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ನಾನು ಇವಾಗ ಬಂದ್ಬಿಟ್ಟು ಈ ಮರನ ಏನಕ್ಕೆ ತೋರಿಸ್ತಾ ಇದ್ದೀನಿ ಅಂತ ಹೇಳ್ತೀನಿ ಮತ್ತೆ ಮುಂದೆ ವಿಡಿಯೋದಲ್ಲಿ. ಇವಾಗ ನೋಡಿ, ಈ ಮರದಿಂದ ಯಾರಿಗಾದ್ರೂ ತೊಂದರೆ ಆಗತ್ತಾ ಏನು ಹೇಗೆ ಅಂತ ಹೇಳಿಬಿಟ್ಟು. ಈ ಮರದಿಂದ ಮನೆ ಹತ್ರ ಯಾವಾಗಲೂ ಇರೋಕ್ಕೆ ಇಲ್ಲ, ಆ ಥರ ಆಗಿಬಿಟ್ಟಿದೆ. ಅದು ನಮ್ಮ ಮನೆ ಕಡೆ, ಅದು ನಮ್ಮ ಅತ್ತೆ ಯಾವಾಗೋ 30 ಇಯರ್ಸ್ ಬ್ಯಾಕು ನೆಟ್ಟಿರೋಂಥ ಮರ. ಅಲ್ಲಿಗೂ ಅಡ್ಡ ಆಗತ್ತೆ ಅಂತ ಹೇಳ್ಬಿಟ್ಟು ರೆಂಬೆಗಳೆಲ್ಲ ಒಡೆದಾಕಿದ್ದಾರೆ. ಆದ್ರೂ ಕೆಲವೊಂದು ರೆಂಬೆಗಳು ಮತ್ತೆ ಚಿಗುರ್ಕೊಂಡು ಅಷ್ಟು ಮಾತ್ರ ಇದೆ. ಅದಕ್ಕೂ ತೊಂದರೆನೇ ಕೊಡ್ತಾ ಇದ್ದಾರೆ, ಅಂದರೆ ತೊಂದರೆ ನಮ್ಗೆ ಆಗತ್ತೆ ಅಂತ ಹೇಳ್ಬಿಟ್ಟು ಕೆಲವ್ರು ಅಂತ ಇದ್ದಾರೆ. ಸರಿ ಫ್ರೆಂಡ್ಸ್, ಅದು ಆಗಿದ್ದಾದಮೇಲೆ ಇದು ಬಂದ್ಬಿಟ್ಟು ಸಂಡೇ ವಿಡಿಯೋ. ಅದು ಹಿಂದೆ ತೋರಿಸಿದಂಥದ್ದು, ಅದು 2-3 ಡೇಸ್ ಬ್ಯಾಕ್ ತೆಗೆದಿದ್ದಂಥ ವಿಡಿಯೋ. ನೋಡಿ, ಈ ಚಿಕ್ಕ ಮಕ್ಕಳು ಬಂದ್ಬಿಟ್ಟು ಅಂದರೆ ಸ್ಕೂಲಲ್ಲಿ ಎಲ್ಲಾದರೂ ಹೇಳಿರ್ತಾರೆ ಪಾಪ, ಅದಕ್ಕೋಸ್ಕರ ನೋಡಿ ಆ ಮರಕ್ಕೂ ನೀರು ಹಾಕಿದ್ದಾರೆ, ಈ ಕಡೆ ಮರಗಳಿಗೂ ನೀರು ಹಾಕ್ತಾಯಿದ್ದಾರೆ. ನಾನು ಹೋಗಿ ಆಚೆ ನೋಡಿದ್ರೆ ನಾವು ನಿಮ್ಮ ಮರಕ್ಕೆ ನೀರು ಹಾಕ್ತಾಯಿದ್ದೀವಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದ. ಹೋಗ್ಲಿ ಬಿಡಪ್ಪ, ದೊಡ್ಡವರಂತೂ ಒಡೆದಾಕಿ ನಮಗೆ ತೊಂದರೆ ಆಗತ್ತೆ ಅಂತ ಹೇಳ್ತಾ ಇದ್ದಾರೆ, ನೀವು ಚಿಕ್ಕವರಂತೂ ಈ ಥರ ಮಾಡ್ತಾಯಿದ್ದೀರಾ ಅಂತ ಹೇಳ್ಬಿಟ್ಟು ತುಂಬಾ ಖುಷಿ ಆಯಿತು. ಅದು ಒಂದು ಕ್ಲಿಪ್ಪಿಂಗ್ನ ತಗೊಂಡೆ. ಏನು ಹೇಗೆ ಅಂತ ಲಾಸ್ಟಲ್ಲಿ ಹೇಳ್ತೀನಿ.
ಹಾಯ್ ಫ್ರೆಂಡ್ಸ್, ನೋಡಿ ಇವತ್ತು ಬಂದ್ಬಿಟ್ಟು ಗುರುವಾರ ಆಗಿರತ್ತೆ. ಇನ್ನು ನಿನ್ನೆ ಎಲ್ಲನೂ ಮತ್ತೆ ವಿಡಿಯೋ ಮಾಡೋಕ್ಕಾಗಲಿಲ್ಲ ಫ್ರೆಂಡ್ಸ್. ಬಟ್ಟೆ ವಾಶ್ ಮಾಡೋದಿತ್ತು, ಬಟ್ಟೆ ವಾಶ್ ಮಾಡಿಕೊಂಡು ಮತ್ತು ಬಟ್ಟೆ ಕಟ್ ಮಾಡಿ ನೈಟು 3 ಓ ಕ್ಲಾಕ್ವರೆಗೂ, 3 ಓ ಕ್ಲಾಕ್ವರೆಗೂ ಬಟ್ಟೆ ಕಟ್ ಮಾಡಿದೆ. ಮತ್ತು ಮಲ್ಕೊಂಬಿಟ್ಟೆ. ನೈಟಲ್ಲಿ ಏನೂ ಸ್ಟಿಚ್ ಮಾಡಲಿಲ್ಲ. ಅದೇ ಈಗ ಇನ್ನು ಗಿಡಗಳಿಗೆಲ್ಲ ನೀರು ಹಾಕಿ ಇನ್ನು ಅದೊಂದು ಇದೊಂದು ಕೆಲಸ ಮಾಡಿಕೊಂಡು ಇವಾಗ ಬಂದು ಒಂದು ಬ್ಲೌಸ್ನ ಸ್ಟಿಚ್ ಮಾಡಿದೆ. ಹಾಗೆ ಉಕ್ಸೂ ಹಾಕಿ ಇವಾಗ ಎತ್ತಿಡೋಣ ಅಂತ ಹೇಳ್ಬಿಟ್ಟು ಎತ್ತಿಡ್ತಾ ಇದ್ದೀನಿ. ಇನ್ನು ನಾಳೆನೇ ಅಲ್ವಾ ಕದ್ರಿ ಹುಣ್ಣಿಮೆ, ಅಂದರೆ ಹೋಳಿ ಹಬ್ಬ ಅಂತ ಹೇಳಿ ಇರೋದು. ಇನ್ನು ಬರ್ತಾರೆ, ಈ ಕಡೆ ಎಲ್ಲನೂ ಹಬ್ಬ ಇದೆ, ಎಲ್ಲನೂ ಹೇಳಿದ್ದಾರೆ. ಆಲ್ಮೋಸ್ಟ್ ಇವತ್ತು ಸಾಯಂಕಾಲ ಎಲ್ಲನೂ ಬರ್ತಾರೆ, ಇಲ್ಲ ನಾಳೆ ಬೆಳಿಗ್ಗೆ ಆ ಥರ ಬರ್ತಾರೆ. 2 ಡೇಸ್ ಹಬ್ಬ ಇರೋದಲ್ವ, ಅದಕ್ಕೋಸ್ಕರ. ಇನ್ನು ಹಾಗೆ ಸ್ಟಿಚ್ ಮಾಡ್ತಾ ಇದ್ದೀನಿ ಬಟ್ಟೆಗಳನ್ನ. ಬೇಗ ಬೇಗ ಸ್ಟಿಚ್ ಮಾಡಬೇಕು ಆದಷ್ಟು. ಬೆಳಗ್ಗೆ ಬಂದ್ಬಿಟ್ಟು ಮಕ್ಕಳಿಗೆ ಹಾಗೆ ಏನೋ ರೈಸ್ ಐಟಮಲ್ಲಿ ಬಾಕ್ಸ್ ಮಾಡಿ ಕೊಟ್ಟೆ. ಮತ್ತು ಬಂದ್ಬಿಟ್ಟು ಅವ್ರಿಗೆ ಮುಲ್ಲಂಗಿ ಸಾಂಬಾರು, ಮುಲ್ಲಂಗಿ ಬೀನ್ಸ್ ಹಾಕಿ ಮುಲ್ಲಂಗಿ ಸಾಂಬಾರು ಮಾಡಿದ್ದೆ. ಅದಕ್ಕೇ ಮುದ್ದೆ ರೈಸು ಮತ್ತು ಅವರು ಸಾಂಬಾರು ರೈಸು ಬಾಕ್ಸನ್ನು ತಗೊಂಡೋದ್ರು. ಇನ್ನು ನಾನು ಇಲ್ಲಿ ಕೂತ್ಕೊಂಡಿದ್ದೀನಿ. ಹಾಗೆ ಒಂದು ಬ್ಲೌಸ್ ನಾನು ಸ್ಟಿಚ್ ಮಾಡಿದೆ. ಇನ್ನು ನನ್ನ ಕೆಲಸ ಇರ್ತಾವಲ್ಲ, ಅದೊಂದು ಇದೊಂದು, ಇದು ಸ್ಟಿಚಿಂಗು ಆಯಿತು, ಉಕ್ಸೂ ಹಾಕಿ ಅಲ್ಲಿ ಇಡ್ತಾಯಿದ್ದೀನಿ. ಇನ್ನು ಬೇರೆ ಎತ್ಕೋಬೇಕು.
ಇನ್ನು ಡಿಸೈನ್ಗೂ ಇದ್ದಾವೆ, ಕೆಲವೊಂದು ಲೆಹೆಂಗಾ ಆ ಥರ ಎಲ್ಲನೂ ಇದೆ. ಯಾವ ಥರ ಸ್ಟಿಚ್ ಮಾಡ್ತೀನಿ ಏನು ಹೇಗೆ ಅಂತ ಹೇಳ್ಬಿಟ್ಟು ಹಾಗೆ ತೋರಿಸ್ತಾ ಇರ್ತೀನಿ, ನೀವು ನೋಡ್ತಾ ಇರಿ. ನೋಡ್ದಲ್ಲ ಫ್ರೆಂಡ್ಸ್, ಇವಾಗ ಬಂದ್ಬಿಟ್ಟು ಇನ್ನೇನು ಟೈಮು ಆಲ್ರೆಡಿ 12 ಆ ಥರ ಆಗ್ತಾಯಿದೆ. 11:57 ಆ ಥರ ಆಗಿದೆ ಟೈಮು. ಸರಿ, ಇನ್ನು ಏನಾದರೂ ಇನ್ನೂ ಏನೂ ತಿಂದಿಲ್ಲ ಫ್ರೆಂಡ್ಸ್. ಕಾಫಿ ಏನೋ ಕುಡಿದೆ 2 ಟೈಮ್ಸು, ಮತ್ತು ಹಾಗೆ ಹೀಗೆ ಇದ್ದೆ. ಏನಾದರೂ ತಿನ್ನಬೇಕು, ಕೋಳಿ ಕಡೆ ನೋಡಿಕೊಂಡು ಅದು ಇದು ಅಂತ ಹೇಳಿಬಿಟ್ಟು ಹಾಗೆ ಇದ್ದೀನಿ. ನೋಡಿ, ಇವು ಎರಡೂ ಡಿಸೈನ್ ಬ್ಲೌಸಸ್ ಆಗಿರ್ತವೆ. ಇದು ಸ್ಟಿಚ್ ಮಾಡಬೇಕು. ಇವು ಎರಡೂ ಸಿಂಪಲ್ಲಾಗಿ ಡಿಸೈನು. ಇದು ಮೊನ್ನೆ ಒಂದು ನಿಮಗೆ ತೋರಿಸ್ದೆ ಅಲ್ವಾ, ಮೊನ್ನೆ ಅರ್ಜೆಂಟಾಗಿ ಬಂದಿತ್ತು ಅಂತ ಹೇಳ್ಬಿಟ್ಟು. ಇದೇ ಡಿಸೈನೇ, ಅಂದರೆ ಈ ಥರ ಬಫು ಬೇಡವಂತೆ, ಈ ಥರ ಬಫ್ ಬೇಡ, ಸೇಮ್ ಡಿಸೈನೇ ಸ್ಟಿಚ್ ಮಾಡಿ ಕೊಡಿ ಅಂತ ಹೇಳ್ಬಿಟ್ಟು ಇದನ್ನು ಕೊಟ್ಟಿದ್ದಾರೆ ಅವರೇ. ಇದು ಇದೆಯಲ್ಲ ಅಂತಂದರೆ ಇಲ್ಲಂತೆ, ಅದಕ್ಕೂ ಸೇಮ್ ಡಿಸೈನ್ ಸ್ಟಿಚ್ ಮಾಡಬೇಕಂತೆ. ಸರಿ, ಇನ್ನು ಸ್ಯಾರೀಸ್ಗೆ ಫಾಲ್ಸನ್ನು ಸ್ಟಿಚ್ ಮಾಡಬೇಕು. ಹಾಗೆ ಇದು ಒಬ್ಬರದು ಮೆಜರ್ಮೆಂಟು, ಇದು ಒಬ್ಬರದು. ಇದಕ್ಕೂ ಅಷ್ಟೇ ಓವರಾಗಿ ಅಲ್ಲದಿರೆ ಸಿಂಪಲ್ಲಾಗಿ ಆ ಥರ ಡಿಸೈನ್ ಇಡಬೇಕು. ಇದಕ್ಕೆ ಈ ಥರ ಬೀಡ್ಸು ಎಲ್ಲ ಹಾಕಿ ಈ ಥರ ಇಡಬೇಕು ಅಂತ ಹೇಳಿ ಹೇಳಿ ಹೋಗಿದ್ದರು. ಸರಿ, ಇವಾಗ ಇವುಗಳಲ್ಲಿ ಯಾವುದಾದ್ರೂ ಮೊದಲು ಬ್ರೌನ್ ಕಲರ್ನ ಸ್ಟಿಚ್ ಮಾಡ್ತೀನಿ, ಮತ್ತು ಅದನ್ನು ಸ್ಟಿಚ್ ಮಾಡೋಣ. ಇನ್ನು ಇದ್ದಾವೆ, ಆಲ್ಮೋಸ್ಟ್ ಮಾಡಬೇಕು. ಒಂದು ಲೆಹೆಂಗ, ಎರಡು ಲೆಹೆಂಗ ಇದ್ದಾವೆ. ಅಂದರೆ ಒಂದು ಸ್ಟಿಚ್ ಮಾಡಿರೋದು ಲಾಸ್ಟಲ್ಲಿ ಮಾತ್ರ ಅಟ್ಯಾಚ್ ಮಾಡೋದು, ಅದಕ್ಕೆ ಬ್ಲೌಸ್ ಸ್ಟಿಚ್ ಮಾಡಬೇಕು, ಅದು ಪ್ಲೈನ್ ಅಂತಲೇ ಹೇಳಿದ್ದಾರೆ. ಇನ್ನೊಂದು ಬಂದು ಲೆಹೆಂಗ ಬಂದುಬಿಟ್ಟು ಎಲ್ಲನೂ ಸ್ಟಿಚ್ ಮಾಡಬೇಕು. ಅಂದರೆ ಲೆಹೆಂಗಾನು ಸ್ಟಿಚ್ ಮಾಡಬೇಕು, ಕ್ಯಾನ್ವಾಸ್ ಕೊಟ್ಟಿದ್ದಾರೆ ಸಪ್ರೇಟಾಗಿ, ಅದನ್ನು ಲೆಹೆಂಗ ಥರನೇ ಸ್ಟಿಚ್ ಮಾಡಿ ಬೇರೆ ಯಾವುದಕ್ಕಾದ್ರೂ ಹಾಕ್ಕೋಬೋದು ಅಂತ ಹೇಳಿಬಿಟ್ಟು ಅದಕ್ಕೆ ಬ್ಲೌಸೂ ಈ ಥರ ಎಲ್ಲ ಇದೆ. ಎಲ್ಲನೂ ಕಟ್ ಮಾಡಿದೆ. ರಾತ್ರಿ ಹೇಳ್ದೆ ಅಲ್ವಾ, 3 ಓ ಕ್ಲಾಕ್ ಆ ಥರ ಆಯಿತು, ಮಲ್ಕೊಂಬಿಟ್ಟೆ. ಇನ್ನು ಬೆಳಿಗ್ಗೆ ನಾರ್ಮಲಾಗಿ ಎದ್ದು ಇನ್ನು ಮಕ್ಕಳಿಗೆ ಎಲ್ಲನೂ ಇನ್ನು ನಾರ್ಮಲ್ ಟೈಮ್ಗೆ ನೆನಪಾಗೋದಾಗ್ಬಿಡತ್ತೆ, ಎಷ್ಟೇ ಬೇಗ ಲೇಟಾಗಿ ಮಲ್ಕೊಂಡ್ರು ಎಲ್ಲನೂ. ಸರಿ, ಇನ್ನು ಬನ್ನಿ ಹಾಗೆ ಬಟ್ಟೆನ ಸ್ಟಿಚ್ ಮಾಡೋಣ ಬೇಗ ಬೇಗನೆ. ಏನಾದರೂ ತಿನ್ಕೊಂಬರೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ, ಹೋಗಿ ತಿನ್ಕೊಂಬಂದ್ಬಿಡ್ತೀನಿ. ಸ್ವಲ್ಪ ಚುರು ಚುರು ಅಂತ ಇದೆ, ತಿನ್ನೋದಾ ಇಲ್ಲ ಹೋಗಿ ಕಾಫಿ ಸುಮ್ಮನೆ ಮಾಡ್ಕೊಂಬಂದ್ಬಿಡೋದು, ಆ ಥರ ಮಾಡೋಣ ಬನ್ನಿ. ನೋಡಿ ಫ್ರೆಂಡ್ಸ್, ನಾನು ಫ್ಲಿಪ್ಕಾರ್ಟಲ್ಲಿ ತರಿಸಿದ್ದೆ ಅಲ್ವಾ ಮೊಳಕೆಗಳು, ಅದಕ್ಕೆ ನೋಡಿ ಈ ಥರ ಎಲ್ಲ ಹಾಕಿ ಬಚ್ಚಿಟ್ಟು ಇಟ್ಟಿದ್ದೀನಿ, ಇಲ್ಲಾಂದರೆ ಕೋಳಿಗಳೆಲ್ಲನೂ ತಿಂದ್ಬಿಡ್ತವೆ, ಅದಕ್ಕೋಸ್ಕರ.
ನೋಡಿ ಫ್ರೆಂಡ್ಸ್, ಈ ಮರ ಇದೆಯಲ್ಲ, ಇದು ಬಂದ್ಬಿಟ್ಟು ನನಗೆ ಈ ಎಲೆ ಉದುರೋ ಟೈಮಲ್ಲಿ ಮತ್ತು ಕಾಯಿ ಬಿಡುತ್ತಲ್ಲ, ಎಲೆ ಉದುರಿದ ತಕ್ಷಣ ಹಾಗೆ ಮೊಗ್ಗು ಇದೆ, ಹಾಗೆ ಕಾಯಿನೂ ಬಿಡುತ್ತೆ. ಇದ್ರದ್ದೊಂದು ನನಗೆ ಯಾವಾಗ್ಲೂ ಅಕ್ಕಪಕ್ಕ ಮನೆಗಳ ಹತ್ರ ಜಗಳ, ಏನು ಮಾಡೋದು. ಇದು ನೋಡಿ ಈ ಥರ ಇದೆ. ಅಂದರೆ ಏನು ಜಗಳ ಅಂದರೆ ಎಲೆ ಉದುರ್ತಾವಲ್ಲ, ಎಲೆ ಉದುರದೆ ಅವ್ರ ಮನೆಗಳ ಕಡೆ ಎಲ್ಲ ಹೋಗತ್ತಂತೆ. ಅದು ಏನೋ ನಾವೇ ತಂದು ಹಾಕ್ದಂಗೆ ಫೀಲಾಗಿ ಅವರು ಇದು ಮಾಡ್ತಾ ಇರ್ತಾರೆ. ಅದಕ್ಕೆ ರಿಯಾಕ್ಟ್ ಆಗಬಾರ್ದು ಅಂತ ಎಷ್ಟೇ ಸೈಲೆಂಟ್ ಆಗಿದ್ದರೂ ಕೆಣಕ್ತಾ ಇರ್ತಾರೆ. ನೋಡಿ ಇವಾಗ ಅದು 30 ಇಯರ್ಸ್ ಆಗಿದೆ. ಅದನ್ನು ನನ್ನ ಮದುವೆ ಆಗಿಯೇ 20 ಇಯರ್ಸ್ ಆಗ್ತಾ ಬರ್ತಾ ಇದೆಯಲ್ಲ, ಅದಕ್ಕೆ ಮುಂಚೆಯಿಂದನೂ ಇದೆ ನಮ್ಮತ್ತೆ ಅವರು ನೆಟ್ಟಿರೋವಂಥದ್ದು. ಇವಾಗ ಎಲ್ಲನೂ ಇಲ್ಲ, ಗಿಡಗಳಿಲ್ಲ, ಮರಗಳಿಲ್ಲ, ಬೆಳೆಸಿ ಬೆಳೆಸಿ ಅಂತ ಹೇಳ್ತಾಯಿದ್ರೆ ಇವರು ಬಂದ್ಬಿಟ್ಟು ಇದನ್ನು ಯಾವಾಗಲೂ ಇದೆ ನಮಗೆ ಇದೊಂದು ಇದು ಮಾಡಿಬಿಟ್ಟು ಕಟ್ ಮಾಡಬೇಕು, ಕಟ್ ಮಾಡಿಸೋಬೇಕು, ಅದು ಇದು ಅಂತ ಹೇಳಿಬಿಟ್ಟು ಇದು ಮಾಡೋದು. ಅಲ್ಗೂ ಇವರೆಲ್ಲ ಟಾರ್ಚರ್ ಎಲ್ಲನೂ ಬೀಳೋಕ್ಕಾಗದೆ ನಮ್ಮ ಯಜಮಾನ್ರು ಕೂಡ ಹೇಳ್ದೆ, ಆ ಕಡೆ ಕಟ್ ಮಾಡಿಸ್ಬಿಡು, ಏನು ಯಾವಾಗಲೂ ಅವ್ರ ಹತ್ರ ಅನ್ನಿಸ್ಕೊತಾ ಇರೋದು ಅಂತ ಹೇಳಿಬಿಟ್ಟು. ಆದರೆ ಅವರು ಸುಮ್ಮನೆ ಇರು, ಏನು ಅಡ್ಡ, ಇವಾಗ ಮರಗಳೇ ಬೆಳೆಸೋಕೆ ಇದು ಅಂತ ಹೇಳ್ತಾರಲ್ವ, ಅಷ್ಟೊಂದು ದೊಡ್ಡ ಮರನ ಯಾಕೆ ಕಟ್ ಮಾಡೋದು, ಇರಲಿ ಬಿಡು, ಗಾಳಿ ಬರುತ್ತೆ ತಣ್ಣಗೆ ಅಂತ ಹೇಳಿಬಿಟ್ಟು ಅವರು ನೋಡಿದ್ರೆ ಹಾಗೆ ಸಾಯ್ತಾ ಇರ್ತಾರೆ ಯಾವಾಗ್ಲೂ. ನಮ್ಮ ಯಾವಾಗ್ಲೂ ಗುಡಿಸೋದು ಅದು ಇದು ಅಂತ ಹೇಳಿಬಿಟ್ಟು ಆ ಥರ ನಮ್ಮನ್ನು ಬೈಯೋದು ಯಾವಾಗಲೂ. ನೋಡಿ ಈ ಥರ ಇದೆ. ನೀವೇ ಹೇಳಿ, ಅದನ್ನು ಕಟ್ ಮಾಡಿಸ್ಬೇಕಾ, ಹಾಗೆ ಇರಬೇಕಾ, ಏನು ಹೇಗೆ ಅಂತ. ಅದೇನಾದರೂ ಪ್ರಾಬ್ಲಮ್ ಇದೆಯಾ? ಆಗೂ ಕೊಂಬೆಗಳೆಲ್ಲ ಕಟ್ ಮಾಡಿಬಿಟ್ಟಿದ್ದಾರೆ, ಕಟ್ ಮಾಡಿಸಿದ್ದಾರೆ. ಇನ್ನೇನು ನಾವು ನಮ್ಮ ಯಜಮಾನ್ರನ್ನ ಕೇಳಿ ಕಟ್ ಮಾಡಿಸಿರೋದು, ಆ ಥರ ಮಾಡಿಸಿದ್ದಾರೆ. ಇನ್ನೇನು ಏನಕ್ಕೂ ಅಡ್ಡ ಆ ಥರ ಏನೂ ಇಲ್ಲ. ಮತ್ತು ಅದ್ರ ಕೆಳಗಡೆ ಗಾಡಿಗಳು ನಿಲ್ಲಿಸ್ಬೇಕು, ಮತ್ತು ಅದ್ರ ಹತ್ರನೇ ತಣ್ಣಗಿರುತ್ತೆ ಅಂತ ಬಂದು ಕೂತ್ಕೋಬೇಕು, ಎಲ್ಲ ಮಾಡಬೇಕು. ಅದರಲ್ಲಿ ಗಾಳಿನೂ ಬೇಕು, ಅದರಲ್ಲಿರೋ ತಂಪು ಬೇಕು, ಎಲ್ಲ ಬೇಕು. ಆದರೆ ಅದರಲ್ಲಿ ಈ ಥರ ಎಲೆ ಎಲ್ಲ ಉದುರತ್ತಲ್ವ, ಅದು ಮಾತ್ರ ಬೇಡ ಜನಗಳಿಗೆ. ಯಾವ ಥರ ನೋಡಿ ಈ ಥರ ಇದೆ. ಯಾವಾಗಲೂ ಇದೊಂದು ಟಾರ್ಚರು, ಏನಾದರೂ ಅನ್ನೋಕ್ಕೂ ಇಲ್ಲ, ಸುಮ್ಮನೆ ಇರೋಕ್ಕೂ ಇಲ್ಲ. ಸುಮ್ಮನೆ ಯಾಕೆ ಕೊಚ್ಚೆ ಮೇಲೆ ಕಲ್ಲಾಕಿ ಎಗರಿಸ್ಕೊಳ್ಳೋದು, ಆ ಥರ ಆಗ್ಬಿಟ್ಟಿದೆ. ಇದಕ್ಕೆ ನೀವೇ ಹೇಳಿ ಆನ್ಸರ್ ಏನು ಹೇಳಬೇಕು ಅಂತ ಹೇಳ್ಬಿಟ್ಟು. ನೋಡ್ತಾರಲ್ಲ ಫ್ರೆಂಡ್ಸ್, ಅದು ಏನು ಬರ್ಡ್ ಸೌಂಡ್ ಮಾಡ್ತಾರದು ಅಂತ ಗಮನಿಸ್ತಾ ಇದ್ದೀನಿ. ಅಲ್ಲೊಂದು ಪಾರಿವಾಳ ಥರ ಇದೆ, ಅದೇನಾ? ಈ ಗಿಡಗಳಲ್ಲಿ ಏನಾದರೂ ಇದೆಯಾ? ವಿಸಿಲ್ ಹಾಕ್ದಂಗೆ ಆ ಬರ್ಡೇ ಇರ್ಬೋದು ಫ್ರೆಂಡ್ಸ್. ನೋಡಿ ಈ ಸೌಂಡ್.
ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮ ಮನೆ ಹತ್ರ ಈ ಥರ ಎಲ್ಲನೂ ಗಿಡಗಳು ಇದ್ದಾವೆ ಅಕ್ಕಪಕ್ಕ ಎಲ್ಲನೂ. ಅದಕ್ಕೋಸ್ಕರ ಎಲ್ಲ ಎಲೆ ಉದುರತ್ತೆ, ನಮ್ಮ ಮನೆ ಕಡೆ ಬರುತ್ತೆ ಅಂತ ಹೇಳ್ಬಿಟ್ಟು ಯಾವಾಗಲೂ ಜಗಳ. ಅದೇನೋ ಹೇಳ್ತಾರಲ್ಲ, ಮರ ಉಳಿಸಿ ಗಿಡ ಬೆಳೆಸಿ ಅಂತ ಹೇಳ್ಬಿಟ್ಟು, ಅಂಥದ್ರಲ್ಲಿ ಇವರು ಅದೇ ಡಿಪಾರ್ಟ್ಮೆಂಟಲ್ಲಿ ಇದ್ದುಕೊಂಡು ನಮ್ಮ ಮನೆ ಹತ್ರ ಗಲೀಜಾಗ್ಬಿಡುತ್ತೆ, ಒಡೆಸ್ಬಿಡಿ ಒಡೆಸ್ಬಿಡಿ ಅಂತ ಯಾವಾಗಲೂ ನನ್ನ ಮೇಲೆ ಜಗಳ.
ಹಾಯ್ ಫ್ರೆಂಡ್ಸ್, ನೋಡಿ ಆವಾಗಲೇ ಹೇಳ್ದೆ ಅಲ್ವಾ, ಇದು ಬ್ಲೌಸು ಸ್ಟಿಚ್ ಮಾಡ್ತಾಯಿದ್ದೀನಿ ಅಂತ ಹೇಳ್ಬಿಟ್ಟು ಎಲ್ಲ ಆಲ್ಮೋಸ್ಟ್ ಸ್ಟಿಚ್ ಮಾಡಿದೆ. ಇನ್ನು ನೋಡಿ ಬ್ಯಾಕು ಎಲ್ಲನೂ ಸ್ಟಿಚ್ ಮಾಡಿದೆ, ಡಿಸೈನಿಗೆ ಮಾತ್ರ ಇಟ್ಟಿದ್ದು. ಇನ್ನು ಫ್ರಂಟು ಪಾರ್ಟ್ನ ಸ್ಟಿಚ್ ಮಾಡ್ತಾಯಿದ್ದೆ. ಇನ್ನು ಅವ್ರು ಯಾರೋ ಬಂದರು ಈಗಿಂದೀಗೆ, ಅಂದರೆ ಲೆಹೆಂಗಾದು ಸ್ಲೀವ್ಸ್ನ ಸ್ಟಿಚ್ ಮಾಡ್ಕೊಳ್ಳೋದು ಅಂತ ಹೇಳ್ಬಿಟ್ಟು ಅವಳಿಗೆ ಇದು ಅದು ಅದು ಅಂತ ಹೇಳ್ಕೊಂಡು ಅದಕ್ಕೆ ಬಫಿಟ್ಟು ಹೊಲಿಬೇಕು ಅಂತ ಹೇಳಿದ್ಲ. ಸರಿ, ಇನ್ನು ಬಫಿಟ್ಟು ಹೊಲಿಯೋಷ್ಟ್ರೊಳಗೆ ಈ ಬ್ಲೌಸ್ ಸ್ಟಿಚ್ ಮಾಡಿಬಿಡ್ಬೋದು, ಅಂದರೆ ಪ್ಲೈನ್ ಬ್ಲೌಸು ಆ ಥರ ಇರುತ್ತೆ. ಸರಿ, ಅಂದರೆ ಮತ್ತೇನೋ ಇಲ್ಲ, ಅವ್ರು ಇಲ್ಲೇ ಕೂತ್ಕೊಂಡಿದ್ದೂ ತಗೊಂಡೋದ್ರು. ಇಲ್ಲಾಂದರೆ ಇದು ಆಲ್ಮೋಸ್ಟ್ ಇದು ಇಷ್ಟೊತ್ತಿಗೆಲ್ಲ ಕಂಪ್ಲೀಟ್ ಆಗೋಗ್ತಾಯಿತ್ತು. ಇನ್ನು ಹಾಗೆ ಅದು ತಗೊಂಡು ಅದ್ರದ್ದು ಮ್ಯಾಚಿಂಗು ಸೆಟ್ಟು ಒಂದು ತಗೊಂಡು, ನೆಕ್ ಸೆಟ್ಟು, ನೆಕ್ಕೂ ಇಯರಿಂಗ್ಸು ಇತ್ತು, ಸೆಟ್ಟು ತಗೊಂಡು ಹೋದರು. ಈ ಥರ ಎಲ್ಲ ಇದೆ ಫ್ರೆಂಡ್ಸ್. ಇನ್ನೂ ಇದಾಗಲಿಲ್ಲ, ಇನ್ನೂ ಕೆಲವೊಂದೆಲ್ಲ ಇದ್ದಾವೆ. ಬನ್ನಿ, ಆಗಿದ್ದು ಮಾತ್ರ ಅಂತ ಬೇಗ ಬೇಗ ಸ್ಟಿಚ್ ಮಾಡೋಣ. ಹಾಗೆ ಊಟ ತಿಂದು ಮೇಲೆ ಹೋಗಿ ಕಾಫಿ ಕುಡಿದು, ಇವಾಗ ಅವ್ರು ಹೋಗಿದ್ದೆ ಆದಮೇಲೆ ಮತ್ತೆ ಹೋಗಿ ಕಾಫಿ ಕುಡಿದು ಇವಾಗ ಬಂದಿದ್ದೀನಿ. ಬ್ಲೌಸು ಸ್ಟಿಚ್ ಮಾಡೋಣ ಅಂತ ಹೇಳ್ಬಿಟ್ಟು ಥ್ರೆಡ್ಡು ಚೇಂಜ್ ಮಾಡಿದ್ದೆಲ್ಲ ದಾರಾನ ಹಾಗೆ ಹೊಲಿಯೋಕೆ ಹೋಗ್ತಾಯಿದ್ದೀನಿ. ಇದು ಬಂದ್ಬಿಟ್ಟು ಬ್ಲೂ ಹಾಕಿದ್ದೀನಿ, ಅವರು ಬಂದಿದ್ರಲ್ಲ, ಇದು ಹಾಕ್ಕೋಬೇಕು ಇವಾಗ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಥರ ಇರ್ತವೆ ನನ್ನ ಲೈಫ್ ಸ್ಟೈಲ್ ವ್ಲಾಗ್ಸು, ಹಾಗೆ ಬ್ಲೌಸು ಸ್ಟಿಚ್ಚಿಂಗು ಎಲ್ಲನೂ. ಆದರೆ ಸ್ಟ್ಯಾಂಡು ಇಲ್ಲಿ ಇಟ್ಕೊಂಡಿದ್ದೀನಿ, ಟ್ರೈಪೋಡು. ಆದರೆ ನೋಡ್ತೀನಿ ಡಿಸೈನು ಹೊಲಿಯೋದು, ಸ್ಟಿಚ್ ಮಾಡೋಕ್ಕೆ ಟ್ರೈ, ಶೂಟ್ ಮಾಡೋಕ್ಕೆ, ಸ್ಟಿಚ್ಚೇನು ಮಾಡ್ತೀನಿ, ಶೂಟ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಶೂಟ್ ಮಾಡಬೇಕು ಅಂತ ಇಲ್ಲಿ ಅಂದ್ಕೊಂಡಿದ್ದೀನಿ, ನೋಡೋಣ ಏನೆಲ್ಲ ಆಗತ್ತೆ ಏನು ಅಂತ ನೋಡೋಣ. ಆದರೆ ಹಾಕ್ತೀನಿ. ಫ್ರಂಟ್ ಪಾರ್ಟ್ ಇವಾಗ ಸ್ಟಿಚ್ ಮಾಡಿಬಿಡ್ತೀನಿ.
ಮತ್ತೆ ಸಿಗ್ತೀನಿ. ನೀವು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರು ಬಿಟ್ಬಿಟ್ಟಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬಿಟ್ಬಿಟ್ಬೇಡಿ. ಒಂದು ಸ್ವಲ್ಪ ಹೊತ್ತಾದರೂ ನೋಡೋಕ್ಕೆ ಟ್ರೈ ಮಾಡಿ. ಅಟ್ಲೀಸ್ಟ್ ಒಂದು ಚೂರು ನೀವು ವಿಡಿಯೋನ ಆನ್ ಮಾಡಿದ್ರೂ ಅಷ್ಟೇ ಒಂದು ಲೈಕ್ ಬಟನ್ನ ಪ್ರೆಸ್ ಮಾಡೋಕ್ಕೆ ಟ್ರೈ ಮಾಡಿ. ನಾನೇನೋ ಹೇಳ್ತಾನೇ ಇದ್ದೀನಿ, ನೀವೇನೋ ಮಾಡ್ತಾನೇ ಇಲ್ಲ. ಅಂದರೆ ನೀವು ತಮ್ಮ ಬಟನ್, ಲೈಕ್ ಬಟನ್ನ ಒತ್ತಿದ್ರೆ ನನ್ನ ವಿಡಿಯೋಸು ಯೂಟ್ಯೂಬಲ್ಲಿ ಇನ್ನಷ್ಟು ಜನರಿಗೆ ಸಜೆಷನ್ಗೆ ಹೋಗುತ್ತೆ ಅಂತ ಹೇಳ್ಬಿಟ್ಟು, ಇನ್ನಷ್ಟು ಜನರು ನೋಡ್ತಾರೆ ಅಂತ ಹೇಳ್ಬಿಟ್ಟು ಅಷ್ಟೇ, ಇನ್ನೇನಿಲ್ಲ. ಓಕೆ ಫ್ರೆಂಡ್ಸ್, ಮತ್ತೆ ವಿಡಿಯೋ ಮಾಡ್ತೀನಿ. ಆವಾಗಲೇ ಬಂದಿದ್ರಲ್ವಾ ಅವರು, ಅವ್ರಿಗೆ ಏನು ಪಕ್ಕದೂರು, ವಾಕ್ ಮಾಡ್ಕೊಂಬಂದ್ಬಿಡ್ಬೋದು, ಒಂದು ಅರ್ಧ ಕಿಲೋಮೀಟ್ರು ಆ ಥರ. ಬಸ್ ಸ್ಟ್ಯಾಂಡ್ಗೆ ಇನ್ನೂ ಹತ್ರ ಆಗುತ್ತೆ. ಆ ಥರ ಇದ್ದಿದ್ದಲ್ಲ, ನಮ್ಮ ಚಿನ್ನ ಥರ ಅದು ಎಲ್ಲೋ ಎಲ್ಲಾದರೂ ಹೋಗ್ಲಿ ಹಿಂದೆ ಬರೋಕ್ಕೆ, ಓಡಿ ಬರೋಕ್ಕೆ ಟ್ರೈ ಮಾಡುತ್ತಲ್ಲ, ಅದು ಒಂದು ನಾಯಿನ ಕರ್ಕೊಂಬಂದ್ಬಿಟ್ಟಿದ್ಲ ಹುಡುಗಿ. ಅದು ನೋಡಿದ್ರೆ ಮತ್ತೆ ಆಚೆ ಇರತ್ತೆ ಬಿಡು ಅಂತ ಹೇಳಿ ಆ ಹುಡುಗಿ ನಾನು ನೋಡಿದ್ರೆ ನಾಯಿಗಳೆಲ್ಲನೂ ಬಂದು ಹಿಂದೆ ಬೀಳ್ತಾ ಇದ್ದಾವೆ. ನಮ್ಮ ಚಿನ್ನನ ಒಳಗಡೆ ಹಾಕಿ ಬಾಗ್ಲು ಹಾಕಿ ಪಾಪ ಆ ನಾಯಿನ ಒಳಗಡೆಗೆ ಹಾಕೊಮ್ಮ ಅಂತ ಹೇಳಿ ಆ ಥರ ಮಾಡಿ ಆ ಥರ ಕಾವಲಿದ್ದಿದ್ದಾಯಿತು. ಅದಕ್ಕೋಸ್ಕರನಾದರೂ ಬೇಗ ಬೇಗ ಆ ಹುಡುಗಿಗೆ ಸ್ಟಿಚ್ ಮಾಡಿ ಕೊಟ್ಬಿಟ್ಟೆ, ಪಾಪ ಅದನ್ನು ಕರ್ಕೊಂಡು ಹೋಗ್ಲಿ ಅಂತ. ಅಂದರೆ ಅವುಗಳಿಗೆ ಏನು ಗೊತ್ತು ಫ್ರೆಂಡ್ಸ್, ನಮ್ಮವ್ರು ಇದಾರಲ್ಲ ನಮಗೆ ಸೇಫ್ಟಿ ಅಂತ ಹೇಳಿಬಿಟ್ಟು ಅವು ಬರ್ತವೆ. ಬಂದಾಗ ನಾವು ಪಾಪ ಎಲ್ಲಂದ್ರಲ್ಲಿ ಬಿಟ್ಟು ಹೋಗ್ಬಿಡ್ಬಾರ್ದಲ್ಲ, ಅದು ಒಂಥರ ಮಗು ಥರ ಆ ಥರ ಫೀಲ್ ಆಗತ್ತೆ. ಅಂದರೆ ನಾವು ಏನು ಬಂದಿದೆ ಬಿಡು, ಬಿಟ್ಟು ಬರತ್ತೆ ಬಿಡು ಅಂತ ಹೇಳ್ಬಿಟ್ರೆ ಎಲ್ಲಾದರೂ ಈ ಥರ ನಾಯಿಗಳು ಅವು ಇವು ಅಟ್ಟಿಸ್ಕೊಂಡು ಕಚ್ಚೋದು, ಪಾಪ ಎಲ್ಲ ಇದು ಮಾಡೋದು ಯಾಕೆ ಅಂತ ಹೇಳ್ಬಿಟ್ಟು ಇರುತ್ತೆ ಬಿಡಕ್ಕ ಇರುತ್ತೆ ಬಿಡಕ್ಕ ಅಂತ ಹೇಳಿದ್ಲು. ನೀ ಮೊದಲು ಒಳಗಡೆಗೆ ಹಾಕು ಅಂತ ಹೇಳ್ಬಿಟ್ಟು ಗೇಟ್ ಒಳಗಡೆಗೆ ಹಾಕಿ ಗೇಟ್ ಹಾಕು ಅಂತ ಹೇಳ್ಬಿಟ್ಟು ನಮ್ಮ ಚಿನ್ನನ ಒಳಗಡೆಗೆ ಇಟ್ಕೊಂಡು ಇದ್ದೆ. ಏನು ಮಾಡೋದು ಫ್ರೆಂಡ್ಸ್, ಮನುಷ್ಯರಿಗೆ ನೀತಿ ಇರೋದಿಲ್ಲ, ನಿಜಾಯಿತಿ ನೀತಿ ನಿಜಾಯಿತಿ ಅನ್ನೋದು ಇರೋದಿಲ್ಲ. ಎಷ್ಟೇ ಮಾಡಿದ್ರು ಕೊಂಕು ಮಾತಾಡೋದು, ಏನು ಮಾಡಿದೆ ಅಂತ ಹೇಳೋದು, ಈ ಥರನೇ ಎಲ್ಲ ಮನುಷ್ಯರು ಬುದ್ಧಿನೇ ಅಷ್ಟು. ಯಾರೇ ಆಗಲಿ ಪಾಪ ಅವಾಗ ಮೂಗ ಪ್ರಾಣಿಗಳು, ನಾಯಿಗಳು ಸಾಕಬಾರ್ದು, ಅಲ್ಲಿ ಬರುತ್ತೆ ಇಲ್ಲಿ ಬರುತ್ತೆ ಅಂತ ಹೇಳಿ ಅನ್ಕೋಬೋದು. ಆದರೆ ಅವು ಎಷ್ಟು ಪ್ರೀತಿ ತೋರಿಸ್ತವೆ ಗೊತ್ತಾ? ಅದರಲ್ಲಿ 1% ಕೂಡ ಮನುಷ್ಯನಿಗೋಸ್ಕರ ತೋರಿಸೋದಿಲ್ಲ. ಅದರಲ್ಲಿನೂ ತೋರಿಸಿದ್ರು ಅದರಲ್ಲಿ ಅವರ ಸ್ವಾರ್ಥ ಇಟ್ಕೊಂಡಿದ್ದೇ ತೋರಿಸ್ತಾರೆ. ಪಾಪ ಇವಂತೂ ನಿಷ್ಕಲ್ಮಶವಾಗಿ ಇರ್ತವೆ. ನಾವು ಮೊದಲಾದರೆ ಅದೇ ಥರ ಬೇರೆಯವ್ರು ನೋಡ್ತಾರೆ, ಅಯ್ಯಯ್ಯ ಅದು ಹಂಗೆ ಹಿಂಗೆ ಅಂತ, ನಾವು ಅದೇ ಥರನೇ ನೋಡ್ತಾ ಇದ್ದಿದ್ದು. ನಮ್ಮ ಚಿನ್ನ ಅವರಮ್ಮ ಜೂಲಿ ಅಂತ ಹೇಳ್ಬಿಟ್ಟು ಅದನ್ನು ಸಾಕ್ದಾಗಿಂದನೂ, ಅಂದರೆ ಚಿಕ್ಕ ಮರಿ ಇದ್ದಾಗ
ಒಳಗಡೆ ಅಲ್ಲಿ ಬರಬಾರ್ದು ಇಲ್ಲಿ ಬರಬಾರ್ದು ಅಂತ ಹೇಳಿ ಓಡಿಸ್ತಾ ಇದ್ವಲ್ಲ, ಎದುರಿಸಿ ಓಡಿಸ್ತಾ ಇದ್ವಾ. ಪಾಪ ಅದು ಏನು ರಿಯಾಕ್ಟ್ ಆಗದಿರ ಮತ್ತೆ ನಮಗೆ ಫ್ರೆಂಡ್ಲಿಯಾಗಿ ಹಾಗೆ ಓಡಿ ಬರುತ್ತೆ. ಅಟ್ಯಾಚ್ಮೆಂಟ್ ನಾವು ಎಷ್ಟೇ ಹೊಡಿಯೋಕೆ ಹೋದ್ರೂ ಪೆಟ್ಟು ತಿಂದು ಕೂಡ ನಮ್ಮ ಜೊತೆ ಬಲ ಅಲ್ಲಾಡ್ಸ್ಕೊಂಡು ಬರುತ್ತೆ. ಅದೇ ವಿನಿಹ. ಮತ್ತೆ ಹೆಂಗೆ ಅದು ಹೆಂಗೆ ಗೊತ್ತಾ, ನಾನು ಎಲ್ಲಾದರೂ ಆಚೆ ಹೊರ್ಟೋಗಿದ್ರೆ ಯಾಕೆ ಹೋಗಿದ್ದು ಏನು ಅಂತ ಹೇಳಿ ಕೋಲೆತ್ಕೊಂಡು ಬೆದರಿಸಿದ್ರೆ ಮಲ್ಕೊಂಬಿಟ್ಟು ಹಿಂಗೆ ಹಿಂಗೆ ಬರ್ತಾ ಇರೋದು, ಹತ್ರ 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 ಕಾಲ ಹತ್ರ ಬಂದ್ಬಿಟ್ಟು ಕಾಲು ಹಿಡ್ಕೊಂಡು ಮಲ್ಕೊಂಬಿಡೋದು. ಆ ಥರ ಇದ್ದಾಗ ಅವುಗಳನ್ನ ಹೊಡಿಯೋದು ಹೇಗೆ, ಎದುರಿಸೋದು ಹೇಗೆ, ಹೋಗು ಅಂತ ಹೇಳಿ ತಳ್ಳೋದು ಹೇಗೆ, ಆ ಥರ. ಅದನ್ನು ನಮ್ಮ ಜೂಲಿನ ಅದು ಚಿಕ್ಕ ಮರಿಯಿಂದ 1 ತಿಂಗಳ ಮರಿಯಿಂದನೂ ಸಾಕಿದ್ದಿತ್ತು. ಇವುಗಳನ್ನಾದರೂ ಹುಟ್ಟಿದಾಗಿಂದನೂ ಸಾಕ್ತಾ ಇದ್ದೀವಿ ಬಿಡಿ. ನಮ್ಮ ಜೂಲಿ ಮಕ್ಕಳೇ ಇವೆಲ್ಲನೂ. ಅಂದರೆ ಒಂದು ಚಿನ್ನ, ನಮ್ಮ ಚಿನ್ನ ಒಂದೇ ಇರೋದು. ಅದಕ್ಕೆ ಮೊದಲು ಇತ್ತು, ನಾನು ವಿಡಿಯೋ ಮಾಡೋಕ್ಕಿಂತ ಮುಂಚೆ ಮರಿಗಳು 4 ಟೈಮ್ಸ್ ಆ ಥರ ಮರಿ ಮಾಡಿತ್ತು ನಮ್ಮ ಜೂಲಿ. ಪಾಪ ಅದಕ್ಕೂ ಯಾಕೋ ಹಿಂಗೆ ಹೆಲ್ತ್ ಅಪ್ಸೆಟ್ ಆಗಿ ಹೋಯ್ತು. ಈ ಥರ ತುಂಬ 3-4 ಹೋಗಿದ್ದಾವೆ ಫ್ರೆಂಡ್ಸ್. ತುಂಬ ಅಟ್ಯಾಚ್ಮೆಂಟ್ ಇಟ್ಕೊಂಡು ಎಲ್ಲನೂ ಬೇಡ, ಆ ಥರ ಆಯಿತು. ಆ ಥರ ಇರೋದು. ಮನುಷ್ಯರಿಗೆ ಎಷ್ಟೇ ಮಾಡಿದರೂ ಅವ್ರಿಗೆ ನಿಜಾಯಿತಿ ಅನ್ನೋದು ಇರೋದಿಲ್ಲ. ಅವ್ರಿಗೆ ಮಾಡಿದ ಇದವರೆಗೂ ಇರೋದು. ಒಳ್ಳೆಯವರು ಮತ್ತೆ ಕೆಟ್ಟವರಾಗ್ಬಿಡ್ತಾರೆ ಆ ಥರ. ಪಾಪ ಅವು ಹಂಗಲ್ಲ, ಹೊಡೆದ್ರೂ ಮತ್ತೆ ನಮ್ಮ ಹತ್ರನೇ ಬರ್ತವೆ ಆ ಥರ. ಅದಕ್ಕೆ ನಾಯಿಗಳನ್ನ ಪರವಾಗಿಲ್ಲ ನೋಡ್ಕೊಳ್ಳಿ. ಒಂದೊಂದು ವಿಡಿಯೋದಲ್ಲಿ ಒಂದೊಂದು ಒಬ್ಬೊಬ್ಬರದ್ದು ಆ ಥರ ಈ ಥರ ಅಂತ ಹೇಳ್ತಾರೆ. ಅವು ಮೂಕ ಪ್ರಾಣಿಗಳು, ಅವುಗಳಿಗೆ ಏನು ಗೊತ್ತಾಗತ್ತೆ? ನಾಯಿಗಳನ್ನ ಸಾಕಬೇಡಿ, ಅದಾಗೆ ಅದು ಹೀಗೆ ಅಂತ ಹೇಳ್ಬಿಟ್ಟು ಪುರಾಣಗಳು ಹೇಳ್ತಾರೆ. ಹೇಳೋರ್ಗೆ ಅವರೂ ಒಂದು ಈ ಥರ ತಂದು ಸಾಕಿ ನೋಡಿದ್ಮೇಲೆ ಅವರು ಆ ಥರ ಭಾಷಣ ಬಿಗಿದ್ರೆ ಚೆನ್ನಾಗಿರತ್ತೆ ಅಂತ ಹೇಳ್ಬಿಟ್ಟು. ಯಾರಿಗಾದ್ರೂ ಅರ್ಥ ಆಗಿದ್ರೆ ಸಾರಿ. ಕೆಲವರೆಲ್ಲ ನಮ್ಮ ಮನೆ ಹತ್ರನೂ ಬಂದು ಅದೇನು ಅದು ಅಲ್ಲೊಟ್ಟೋಗಿತ್ತು ಇಲ್ಲೊಟ್ಟೋಯ್ತು ಅಂತ. ಈವನ್ ನಮ್ಮ ಯಜಮಾನ್ರಿಗೂ ಇಷ್ಟ ಇಲ್ಲ. ಅಂದರೆ ಡಿಸ್ಟೆನ್ಸ್ ಅಲ್ಲೇ ಇರಬೇಕು ಇಲ್ಲೇ ಇರಬೇಕು ಅಂತ, ಅಂದರೆ ಟಚ್ ಮಾಡೋದು ಆ ಥರ ಈ ಥರ ಆ ಥರ ಎಲ್ಲನೂ ಮಾಡೋದಿಲ್ಲ ಅವರು. ಇನ್ನೇನು ಮಾಡೋಕ್ಕಾಗೋದಿಲ್ಲ. ಚಿಕ್ಕವಾಗಿಂದ ಹಂಗೆ ಬೆಳೆದ್ಬಿಡ್ತವೆ, ನಾವೂ ಅವುಗಳನ್ನ ಓಡ್ಸೋಕ್ಕಾಗಲ್ಲ. ಇವಾಗ ಒಂದು ನಾಯಿ ಮರಿ ಇದೆಯಲ್ಲ, ಕಪ್ಪು ನಾಯಿ ಮರಿ ಬಂದಿದೆಯಲ್ಲ, ಅದೂ ಅಷ್ಟೇ. ಎಷ್ಟೇ ಮನೆ ಒಳಗಡೆ ಬಿಡ್ಕೋಬಾರ್ದು ಅಂತ ನಾನು ಎಷ್ಟೇ ಟ್ರೈ ಮಾಡಿದ್ರು, ನಾನು ಕೈಯಲ್ಲಿ ಹಿಂಗೆ ಹಾಕಿ ಕಳಿಸಿದ್ರು ಓಡಿ ಹೋಗತ್ತೆ. ಮತ್ತು ನಾನು ಹಿಂದೆ ತಿರ್ಕೊಂಬಂದಂದ್ರೆ ನನ್ನಿಂದನೇ ಓಡಿ ಬಂದಿರತ್ತೆ. ಅದಕ್ಕೆ ಹೊಡೆದು ಏನು ಉಪಯೋಗ ಹೇಳಿ? ಅವುಗಳಿಗೆ ಗೊತ್ತಾಗ್ತೈತೆ ನನ್ನನ್ನು ಇದೇ ಥರಕ್ಕೆ ಹೊಡಿತಾ ಇರೋದು ಅಂತ ಹೇಳ್ಬಿಟ್ಟು. ಸುಮ್ಮನೆ ಹೊಡೆದು ಅವುಗಳಿಗೆ ನಾವು ತಿನ್ಸೋದು ಅಷ್ಟೇ. ಆ ಥರ ಅನಿಸ್ಬಿಡತ್ತೆ. ಏನು ಮಾಡೋದು, ಏನು ಇವರು ಈ ಥರ ಅಂತ ಅಂದ್ಕೊತೀರೇನೋ.
ಒಂಥರ ನಾನು ಆಚೆಗೆ ರಫ್ ಇದ್ರೂ ಒಳಗಡೆ ಸ್ಮೂತೆ ಸ್ವಲ್ಪ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಅಂದರೆ ನನ್ನ ಹತ್ರದವ್ರಿಗೆ ಗೊತ್ತಾಗತ್ತೆ ನಾನು ಯಾವ ಥರ ಏನು ಅಂತ. ದೂರದಿಂದ ನೋಡೋವರೆಗೆ ಓ ಇವ್ರೇನು ತುಂಬ ಜೋರು ಏನೋ ಅಂತ ಅಂದ್ಕೊಳ್ತೀರೇನೋ. ಏನು ಮಾಡೋದು ಫ್ರೆಂಡ್ಸ್, ಫೇಸ್ ವ್ಯಾಲ್ಯೂ ಆ ಥರ ಇದೆ. ನಾನು ಎಷ್ಟೇ ಇದು ಆಗಿದ್ರೂ ಅದು ನನ್ನ ಕಡೆಯಿಂದ ತಪ್ಪಿಲ್ಲ ಅಂದರೆ ನನ್ನ ರಿಯಾಕ್ಷನ್ ಬಂದ್ಬಿಡತ್ತೆ, ಮುಖದ ಮೇಲೆ ಕಾಣಿಸ್ಬಿಡತ್ತೆ ನನ್ನ ರಿಯಾಕ್ಷನ್ ಯಾವ ಥರ ಅಂತ ಹೇಳ್ಬಿಟ್ಟು. ಕೋಪ ಆಗಲಿ, ದುಃಖ ಆಗಲಿ, ಸಂತೋಷ ಆಗಲಿ ಎತ್ತಿ ಕಾಣುತ್ತೆ ನನ್ನ ಮುಖದ ಮೇಲೆ. ಅದಕ್ಕೆ ಇವರು ಓ ಇವರೇನು ಜೋರಿದ್ದಾರೆ ಅಂತ ಹೇಳಿ ಅಂದ್ಕೊತಾರೆ ಆಲ್ರೆಡಿ. ಅಂದರೆ ಇರೋ ಥರ ಇರ್ತೀನಿ ಜೋರೇ, ನನಗೆ ಸರಿ ಇಲ್ಲ ಅಂತ ಅನ್ನಿಸ್ದಾಗ, ಅದು ಕರೆಕ್ಟಾಗಿದೆ ಅನ್ನೋವಾಗ ಅಷ್ಟೇ ಇದು ಮಾಡಬೇಕು ಅಷ್ಟೆ, ಆ ಥರ.
ಮತ್ತು ನನ್ನನ್ನು ಸುಮ್ಮನೆ ಸುಮ್ಮನೆ ಕೆಣಕಿದ್ರೆ ಸುಮ್ಮನೆ ಬಿಡಲ್ಲ ಫ್ರೆಂಡ್ಸ್. ಅದು ಒಂಥರ ಒಂದೇ ಸಲ ಕೋಪ ಬಂದ್ಬಿಡುತ್ತೆ, ನನ್ನ ತಪ್ಪಿಲ್ಲದೇ ಏನಾದರೂ ನನ್ನನ್ನು ಕೆಣಕಕ್ಕೆ ಬಂದರೆ.
Okay friends, blouse design stitch ಮಾಡಿದ್ಮೇಲೆ ಮತ್ತೆ ಸಿಗ್ತೀನಿ. ಆವಾಗಿಂದ ಅದೇ ಹೇಳ್ತಾ ಇದ್ದೀನಿ, ಮತ್ತೆ ವಿಡಿಯೋ ಮಾಡ್ತಾನೆ ಇದ್ದೀನಿ. ನೋಡಿ, ಇದೊಂದು ಫ್ರಂಟ್ ಪಾರ್ಟ್ ಆಯಿತು, ಇದೊಂದು ಇದೆ. ಸ್ಟಿಚ್ ಮಾಡಿಬಿಟ್ಮೇಲೆ ಡಿಸೈನ್ಗೆಲ್ಲ ರೆಡಿ ಮಾಡಿಕೊಂಡು ಆವಾಗ ಸಿಗ್ತೀನಿ. ಮತ್ತೆ ಸ್ಟೋರೇಜು ಕಡಿಮೆ ಇದೆಯೇನೋ ನೋಡಬೇಕು.
ಮತ್ತೇನು ವಿಡಿಯೋ ಮಾಡೋಕ್ಕೆ ಹೋಗಲಿಲ್ಲ ಫ್ರೆಂಡ್ಸ್. ಇನ್ನು ನೈಟಲ್ಲಿ ನೋಡಿ ನಾಯಿ ಮರಿಗಳು ಆಟ ಆಡ್ತಾಯಿದ್ರೆ ಒಂದು ಕ್ಲಿಪ್ಪಿಂಗ್ನ ತಗೊಂಡು ಹೋದೆ. ಹಾಗೆ ನಮ್ಮ ಚಿನ್ನ ಅದು ದೊಡ್ಡದು ಬಂದು ನಮ್ಮ ಚಿಕ್ಕದನ್ನು ಕಚ್ಚಿಬಿಡ್ತಾ ಇದೆ ಅಂತ ಹೇಳ್ಬಿಟ್ಟು ಓಡಿಸ್ತಾ ಇದೆ, ಜಗಳ ಆಡಬೇಡಿ ಅಂತ ಹೇಳ್ಬಿಟ್ಟು. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನೈಟಲ್ಲಿ ಸ್ಟಿಚ್ ಮಾಡಿರೋದು ಇದೆ, ವಿಡಿಯೋ ಲೆಂತ್ ಆಗುತ್ತೆ ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ. ಹಾಗೆ ಸ್ಕಿಪ್ ಮಾಡದೆ ನೋಡಿ ಯಾವ ಥರ ಸ್ಟಿಚ್ ಮಾಡಿದ್ದೀನಿ ಏನು ಅಂತ ತೋರಿಸ್ತೀನಿ.